ಎಸ್, ಡಿಕೆಶಿ ಟೀಮ್ ಪ್ರಕಾರ ಸಿಎಂ ಒಪ್ಪಂದ ಆಗಿದ್ದು ನಿಜ ನಿಜ ನಿಜ. ಹೈಕಮಾಂಡ್ ಸಭೆಯಲ್ಲೇ ಇದ್ದ ಡಿ.ಕೆ. ಸುರೇಶ್ ಪ್ರಕಾರ ಒಪ್ಪಂದ ಆಗಿದ್ದು ನಿಜ ನಿಜ ನಿಜ. ಪಂಚಾಯ್ತಿ ಸ್ಥಾನನೇ ಬಿಡಲ್ಲ, ಸಿಎಂ ಸ್ಥಾನ ಬಿಟ್ಕೊಡ್ತೀರಾ ಎಂದಿದ್ದ ಸುರೇಶ್. ಆಗ ಡಿ.ಕೆ. ಸುರೇಶ್ ತಲೆ ಮೇಲೆ ಕೈ ಇಟ್ಟು ಹೇಳಿದ್ರಂತೆ ಸಿದ್ದರಾಮಯ್ಯನವರು, 2.5 ವರ್ಷ ಆದ್ಮೇಲೆ ಒಂದಿನಾನು ನಾನು ಇರಲ್ಲ ಅಂದಿದ್ರಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಡಿ.ಕೆ. ಸುರೇಶ್ ಅವರ ತಲೆಯ ಮೇಲೆ ಕೈ ಇಟ್ಟು 2.5 ವರ್ಷ ಆದ್ಮೇಲೆ ಒಂದು ದಿನಾನು ನಾನು ಮುಂದುವರಿಯಲ್ಲ, ಬೇಕಿದ್ರೆ ಒಂದು ವಾರ ಮುಂಚೆ ಸಿಎಂ ಹುದ್ದೆ ಬಿಟ್ಬಿಡ್ತೀನಿ ಅಂತ ಹೇಳಿದ್ರಂತೆ ಸಿದ್ದರಾಮಯ್ಯನವರು. ಹೈಕಮಾಂಡ್ ಭರವಸೆಯಂತೆಯೇ ಡಿ.ಕೆ. ಶಿವಕುಮಾರ್ ಅವರಿಗೆ ಸಿಗಬೇಕಿದೆ ಸಿಎಂ ಹುದ್ದೆ. ಒಂದು ವೇಳೆ ಕೊಡದೇ ಇದ್ದಲ್ಲಿ ಹೈಕಮಾಂಡ್ ಮಾತು ತಪ್ಪಿದಂತಾಗುತ್ತೆ. ಸಿದ್ದರಾಮಯ್ಯನವರೇ, ನೀವು ನಿಜಕ್ಕೂ ಕೂಡ ಮಾತು ಕೊಟ್ಟಿದ್ದರೆ ಈಗಲೂ ನೀವು ನುಡಿದಂತೆ ನಡೆದುಕೊಳ್ಳಿ, ಇಲ್ಲ ಹೇಳಿಸಿ ಹೈಕಮಾಂಡ್ ಮೂಲಕ. ಯಾವುದೇ ಒಪ್ಪಂದ ಆಗಿಲ್ಲ, ಒಪ್ಪಂದ ಆಗಿದ್ರೂ ಕೂಡ ಬದಲಾವಣೆ ಮಾಡೋದಿಲ್ಲ, ಬದಲಾವಣೆ ಆಗೋದಿಲ್ಲ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಹೇಳಬೇಕಲ್ಲ. ಹಾಗೆ ನೋಡಿದ್ರೆ ಈಗ ಬಾಲ್ ಇರೋದು ಸಿದ್ದರಾಮಯ್ಯನವರ ಕೋರ್ಟ್ನಲ್ಲ, ಹೈಕಮಾಂಡದ ಅಂಗಳದಲ್ಲಿ. ಯಾಕೆ ಅಂದ್ರೆ ಸಿದ್ದರಾಮಯ್ಯನವರು ಕ್ಲಿಯರ್ ಇದ್ದಾರೆ ಈ ವಿಚಾರದಲ್ಲಿ. ಹೈಕಮಾಂಡ್ ಹೇಳಿದರೆ ನಾನು ಕೆಳಗಿಳಿತೀನಿ, ಹೈಕಮಾಂಡ್ ಹೇಳಿದ್ರೆ ನಾನು ಮುಂದುವರಿತೀನಿ, ಹೈಕಮಾಂಡ್ ಹೇಳಿದ್ರೆ ನಾನು ಅಧಿಕಾರದಿಂದ ಕೆಳಗಿಳಿತೀನಿ, ಹೈಕಮಾಂಡ್ ಬಯಸಿದ್ರೆ ನಾನು ಮತ್ತೆ ಮುಂದುವರಿತೀನಿ ಅಂತ ಇಷ್ಟು ಓಪನ್ ಆಗಿ ಸಿದ್ದರಾಮಯ್ಯನವರು ಹೇಳಿದ ಮೇಲೆ ಈಗ ಡಿಸಿಷನ್ ತೆಗೆದುಕೊಳ್ಳಬೇಕಾಗಿರೋದು ಹೈಕಮಾಂಡ್.
ಹೈಕಮಾಂಡ್ ಆಯ್ತು, ಒಪ್ಪಂದದಂತೆ ಸಿದ್ದರಾಮಯ್ಯನವರೇ 2.5 ವರ್ಷಗಳ ಕಾಲ ಆಯ್ತು, ನೀವು ಕೆಳಗಿಳಿರಿ, ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದರೆ ನಾನು ಸಿದ್ಧನಿದ್ದೇನೆ ಅಂತ ಓಪನ್ ಆಗಿ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಆದ್ರೆ ಹೈಕಮಾಂಡ್ ಮಾತ್ರ ಈ ವಿಚಾರದಲ್ಲಿ ಏನನ್ನು ಹೇಳುತ್ತಿಲ್ಲ. ಇಲ್ಲಿ ಸಿದ್ದರಾಮಯ್ಯನವರಲ್ಲ ಮಾತು ತಪ್ಪುತ್ತಿರುವುದು. ಯಾಕಂದ್ರೆ ಸಿದ್ದರಾಮಯ್ಯನವರು ಈಗಲೂ ಹೇಳುತ್ತಿದ್ದಾರೆ, ಎಸ್ I am ready, ನಾನು ತಯಾರಾಗಿದ್ದೀನಿ, ಹೈಕಮಾಂಡ್ ಹೇಳಲಿ, ಅವ್ರು ಹೇಳಿದ್ರೆ ನಾನು ಕೆಳಗಿಳಿತೀನಿ, ಇಲ್ಲ ನೀನೇ ಮುಂದುವರಿ ಅಂದ್ರೆ ನಾನು ಮುಂದುವರಿತೀನಿ. ಹೈಕಮಾಂಡ್ ಹೇಳಿದ್ದನ್ನ ಕೇಳೋದಕ್ಕೆ ನಾನು ರೆಡಿ, ಡಿ.ಕೆ. ಶಿವಕುಮಾರ್ ಕೂಡ ರೆಡಿ ಅಂತ ಓಪನ್ ಆಗಿ ಪಬ್ಲಿಕ್ ಮುಂದೆ ಸಿದ್ದರಾಮಯ್ಯನವರು ಹೇಳಿದ ಮೇಲೆ ಈಗ ಇರುವಂಥದ್ದು ಹೈಕಮಾಂಡ್. ಹೈಕಮಾಂಡ್ ಹೇಳಬೇಕು, ಹೈಕಮಾಂಡ್ ಮಾತಾಡಬೇಕು. ಆದ್ರೆ ಈ ಹೈಕಮಾಂಡ್ ಅದು ಯಾವುದಕ್ಕೆ ಸುಮ್ಮನಿದೆಯೋ ಗೊತ್ತಿಲ್ಲ. ಹೈಕಮಾಂಡ್ನ ತಡೀತಿರೋರು ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸಿದ್ದರಾಮಯ್ಯನವರು ಕ್ಲಿಯರ್ ಇದ್ದಾರೆ, ಡಿ.ಕೆ. ಶಿವಕುಮಾರ್ ಕ್ಲಿಯರ್ ಇದ್ದಾರೆ, ಆದ್ರೆ ಹೈಕಮಾಂಡ್ ಮಾತ್ರ ಕ್ಲಾರಿಟಿ ಇಲ್ಲ. ಈ ಕ್ಲಾರಿಟಿ ಇಲ್ಲದೇನೆ ಇಡೀ ರಾಷ್ಟ್ರಾದ್ಯಂತ ಕೊಚ್ಚಿಕೊಂಡು ಹೋಗುತ್ತಿದೆ. ಆ ಕ್ಲಾರಿಟಿ ನೀವು ತಗೊಳ್ದೇ ಇದ್ರೆ ಜನ ತಗೋತಾರೆ. ಈಗಾಗಲೇ ಜನ ಮಾತಾಡಿದ್ದಾರೆ, ಜನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ. ಬನ್ನಿ, ಜನ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೀವಿ.
ನುಡಿದಂತೆ ನಡೆದ ಸರ್ಕಾರ, ನಾವು ನುಡಿದಂತೆ ನಡೀತೀವಿ ಅಂತ ಹೇಳುವಂಥ ಸಿದ್ದರಾಮಯ್ಯನವರು, ಅವರು ಮೂಲ ಕಾಂಗ್ರೆಸ್ಸಿಗರಲ್ಲ, ವಲಸೆ ಬಂದಂಥವ್ರು. JDS ಇದ್ದು, ದೇವೇಗೌಡರ ಪಕ್ಷದಲ್ಲಿದ್ದು ಎಲ್ಲ ಅಧಿಕಾರಿಗಳನ್ನ ಅನುಭವಿಸಿ ಮುಖ್ಯಮಂತ್ರಿ ಒಂದು ಪದವಿ ತಗೊಂಡಿರಲ್ಲ ಅಷ್ಟೇ, ಎಲ್ಲ ಅನುಭವಿಸಿದ್ರು, ಬಂದು ಇಲ್ಲಿ ಬಂದಿದ್ದಾರೆ. ಈಗ ಅನುಭವಿಸಾದ್ಮೇಲೆ ಏನು ಕಳೆದ 40 ವರ್ಷದಿಂದ ಕಾಂಗ್ರೆಸ್ ಶಿಸ್ತಿನ ಸಿಪಾಯಿಯಾಗಿ, ಕಟ್ಟಾಳಾಗಿ, ಟ್ರಬಲ್ ಶೂಟರ್ ಆಗಿ ತಮ್ಮ ತನು ಧನ ಮನವನ್ನು ಅರ್ಪಣೆ ಮಾಡಿರುವಂಥ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಲೇಬೇಕು.
ಸಿದ್ದರಾಮಯ್ಯ ಅವ್ರಿಗೂ ಹೇಳ್ತಾ ಇದ್ದೀವಿ, ಹಾಗೂ ರಾಜ್ಯ ಸರ್ಕಾರ ಹೈಕಮಾಂಡ್ ಅವರು ಮಧ್ಯಪ್ರವೇಶಿಸಿ DK Shivakumar ಅವ್ರಿಗೆ ಅಧಿಕಾರ ಕೊಟ್ಟರೆ ಮುಂದೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಉಳೀತದೆ. ಇಲ್ಲ ಅಂತಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಇರೋದಿಲ್ಲ. ಆದ್ದರಿಂದ CM ಆಗಬೇಕು, ಯಾರು DK Shivakumar ಸಾಹೇಬರು CM ಆಗಬೇಕು.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ 7 ವರ್ಷ, DK ಒಪ್ಕೊಂಡಿದ್ರೆ ಅದನ್ನ ಕೊಡ್ಬೇಕು ಸರ್. DKಗೆ ಉಗ್ರ ಹೋರಾಟ ಮಾಡ್ತೀವಿ ಸರ್. ಹಾಂ, ನಡ್ಕೋಬೇಕು ಸರ್. ಅವರು ಲಾ ಮಾಡಿದಿದ್ರೆ ಏನು ಹೇಳಿ ಅದು ಹೇಳ್ಬಾರ್ದು ಎಲ್ಲ ಫುಲ್ಲು. ಅವ್ರು ಹೆಂಗಿದ್ರು, ಯಾವ ಥರ ಬಂದರು, ಯಾವ ಥರ ಇದ್ದರು. ಸಿದ್ದರಾಮುಂಡಿ ನಮ್ಮ ತಾಯಿನೂ ಸಿದ್ದರಾಮುಂಡಿನೇ, ನಮ್ಮ ತಾಯಿನೂ ಅದೇ ಊರವ್ರು. ಅವರು ಕುರುಬರು, ನಾವು ಒಕ್ಕಲಿಗರು.
ನುಡಿದಂತೆ ನಡೀತೇನೆ ಅಂತ ಹೇಳಿದಿರಲ್ವಾ, ಬೇರೆದು ಯಾವುದು ನಡೆದಿಲ್ಲ. ಹಾಗೆ ಈ ಇದರಲ್ಲಿ ಈ DKಶಿ ಅವರು ಕೊಡ್ತೀನಿ 2.5 ವರ್ಷ ಅಂತ ಹೇಳಿದ್ದೀರಾ. ನೀವು ಹೇಳಿದನ್ನ ರೆಕಾರ್ಡಿಂಗ್ಸ್ ಇದೆ, ಬೇಕಾದ್ರೆ ಅದನ್ನು ತೆಗೆದು ನೋಡಿ. ನೀವು ದಯವಿಟ್ಟು DKಶಿ ಅವ್ರಿಗೆ ಕೊಡಬೇಕು, ಅವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು 101 ಗಣಪತಿಗೆ ತೆಂಗಿನಕಾಯಿ ಹೊಡೆಯುವುದರ ಮುಖಾಂತರ ನಾವು ಆಶಿಸ್ತೀವಿ.
ಯಾವುದೋ ಕೇರಳದಲ್ಲಾದರೆ, ಯಾವುದೋ ತಮಿಳ್ನಾಡಲ್ಲಾದರೆ ಡಿ.ಕೆ. ಶಿವಕುಮಾರ್ ಬೇಕು. ಸಿದ್ದರಾಮಯ್ಯ ಹೋಯ್ತಾರೆ ಸರ್? ಡಿ.ಕೆ. ಶಿವಕುಮಾರೇ ಹೋಗಿ ನಿಂತ್ಕೊಳ್ಳೋದು, ಎದೆ ಕೊಡೋದು ಸರ್. ಅವ್ನ ಅದಕ್ಕೆ ಬಂಡೆ ಅಂತ ಕರೆಯೋದು. ಇವತ್ತು ಆ ಬಂಡೆನೆ ಹೈಕಮಾಂಡ್ ಹೇಳ್ಬೇಕು ಅಂತ ಇವ್ರು ನಮ್ಮ ಖರ್ಗೆ ಸಾಹೇಬ್ರು ಹೇಳಿದ್ದಾರೆ. ಆಯ್ತಾ? 100% ಕೊಡ್ನಿಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ತೀವಿ.
ಡಿ.ಕೆ. ಶಿವಕುಮಾರ್ ಕಡೆಯವರು ಈಗ ನಮಗೂ ಬೇಕು ಅಂತ ಹೋಗಿ ಅಲ್ಲಿ ಹೈಕಮಾಂಡ್ ಮೇಲೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಅದಕ್ಕೆ ಹೈಕಮಾಂಡ್ ಏನು ಹೇಳ್ತದೆ, ನಡ್ರಿ ಅಂತ ಏನೋ ಹೇಳಿ ಕಳಿಸಿದ್ದಾರೆ. ಆಗ ಒಂದು ಅಂತಿಮ ತೀರ್ಮಾನದಲ್ಲಿ ಹೈಕಮಾಂಡ್ ಏನು ಹೇಳ್ತದೋ ಅದು ಅದ್ರ ಮುಖಾಂತರ ನಡೆಯೋದು. ಅಲ್ಲಿ ಹೈಕಮಾಂಡಲ್ಲಿ ಅವರು 50-50 ಮಾಡಿದರೆ ಗ್ಯಾರಂಟಿ ಬಿಟ್ಕೊಡ್ತಾರೆ. 50-50 ಏನಾರು ಮಾತಾಡಿದರೆ ಅವರು ಸಿದ್ದರಾಮಯ್ಯನವ್ರ ಮಾತಿನಂತೆ ತಪ್ಪಲ್ಲ, ಬಿಟ್ಕೊಡ್ತಾರೆ. ಅಲ್ಲಿ ಏನಾಗಿದೆ ಅದನ್ನು ನೋಡಬೇಕಲ್ವ ಮೇನು. ಆ ಮಾತು ಕೊಟ್ಟಿದೆ ವಚನ.
ಈಗ 2.5 ವರ್ಷ ಅವರು ಕೂಡ ಅಧಿಕಾರ ನಡೆಸ್ಯಾರೆ, ಉತ್ತಮ ಅಧಿಕಾರನ ನಡೆಸ್ಯಾರೆ, ಆಡಳಿತ ನಡೆಸ್ಯಾರೆ. ಅವರು ನಮ್ಮ ನಾಯಕರೇ ಅವರು ಕೂಡ. ಆ ಥರ ಇಲ್ಲ ನಮಗೆ. ಯಾಕಂದರೆ ಪಕ್ಷ ಅಧಿಕಾರಕ್ಕೆ ಬರಬೇಕಂದ್ರೆ ನಾವು ಪ್ರತಿಯೊಬ್ಬ ಕಾರ್ಯಕರ್ತರ ಶ್ರಮ ಇದೆ, ಡಿ.ಕೆ. ಶಿವಕುಮಾರ್ ಅವ್ರ ಶ್ರಮನೂ ಸ್ವಲ್ಪ ಹೆಚ್ಚೇ ಇದೆ ಅಂತ ಹೇಳ್ಬೋದು. ಅವರಿಗೂ ಒಂದು ಅಧಿಕಾರ ಸಿಗಬೇಕು ಅನ್ನೋದು ನಾವು ಕಾರ್ಯಕರ್ತರಾಗಿ ನಮ್ಮ ಅಭಿಪ್ರಾಯ ಕೂಡ. ಯಾಕಂದರೆ ಇನ್ನೂ 2.5 ವರ್ಷ ಅವರು ಅಧಿಕಾರಕ್ಕೆ ಬಂದರೆ ಬೇರೆ ಕಾರ್ಯಕರ್ತರಿಗೆ ಒಂದು ಶಕ್ತಿ ತುಂಬ್ದಂಗಾಗತ್ತೆ. ಹೌದು, ಶ್ರಮಕ್ಕೆ ನಮಗೂ ಕೂಡ ಯಾವತ್ತೋ ಒಂದಿನ ಒಂದು ಹುದ್ದೆ ಸಿಗ್ಬೋದೇನೋ ಅನ್ನೋದು ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ಕಾರ್ಯಕರ್ತರಾಗಿ. ಆಗಬೇಕು.
ಅವ್ರ ಹೈಕಮಾಂಡಲ್ಲಿ ಏನು ಒಪ್ಪಂದ ಮಾಡ್ಕೊಂಡಿದಾರೋ ಅದು ಅವರಿಬ್ಬರಿಗೆ ಗೊತ್ತಿರುತ್ತೆ. ಅವರು ಒಪ್ಪಂದ ಮಾಡ್ಕೊಂಡಿರೋ ಪ್ರಕಾರ ಏನಾದರೂ ಅವ್ರಿಗೆ ಅಧಿಕಾರ ಬಿಟ್ಕೊಡ್ತೀನಿ ಅಂತಂದರೆ ಖಂಡಿತ ಬಿಟ್ಕೊಡ್ಬೇಕು. ಇಲ್ಲ ಅಂತಂದರೆ ಅಧಿಕಾರ ಹಸ್ತಾಂತರ ಮಾಡಲ್ಲ ಅಂತಂದರೆ ಅವರು ವಚನ ಭ್ರಷ್ಟರಾಗ್ತಾರೆ. ಅವರು ಮುಂಚೆನೇ ಮಾತಾಡಿದಾರಂತೆ ಹೈಕಮಾಂಡಲ್ಲಿ ಇಬ್ಬರು 2.5 ವರ್ಷ 2.5 ವರ್ಷ ಅಂತ ಅಂದ್ಬಿಟ್ಟು ಏನೋ ಒಪ್ಪಂದ ಆಗಿರುತ್ತೆ. ಆಗಿದ್ದ ಪ್ರಕಾರ ಸಿದ್ದರಾಮಯ್ಯ ಅವರು ಬಿಟ್ಕೊಡ್ಬೇಕು.
2.5 ವರ್ಷ ಡಿ.ಕೆ. ಶಿವಕುಮಾರ್ ಅವರು ಮಾಡ್ಬೇಕಂತ ಹೇಳಿದ್ರೆ ಅದು ಈಗ ಮಾತು ತಪ್ತಾ ಇದ್ದೀರಿ ನೀವು. ಯಾಕಂತಂದ್ರ ಇವತ್ತು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಉಳಿಬೇಕಂತಂದ್ರೆ ಇವತ್ತು ಡಿ.ಕೆ. ಶಿವಕುಮಾರ್ ಇರ್ಬೇಕು. ಯಾಕಂತಂದ್ರೆ ಡಿ.ಕೆ. ಶಿವಕುಮಾರ್ ಈ ಕಾಂಗ್ರೆಸ್ ಪಕ್ಷ ಸಲುವಾಗಿ ಸುಮಾರು ಕಷ್ಟಪಟ್ಟಿದ್ದಾರೆ, ಸುಮಾರು ಹೋರಾಟಗಳನ್ನು ಮಾಡಿದ್ದಾರೆ, ಅನೇಕ ಕಡೆ ಒಳ್ಳೆ ಕೆಲಸ ಮಾಡ್ಕೊತ ಬಂದಿದ್ದಾರೆ. ಇವತ್ತು ಅವ್ರಿಗೆ ಸಿಎಂ ಸ್ಥಾನ ಕೊಡ್ಬೇಕಂತ ಹೇಳಿ ನಾವು.
ಈಗಾಗಲೇ ನಮ್ಮ Karnataka ಸರ್ಕಾರದಲ್ಲಿ ಡಿ.ಕೆ. ಶಿವಕುಮಾರ್ ಅವ್ರದ್ದು ಇವತ್ತು ಸರ್ಕಾರ ಬರಲಿಕ್ಕೆ ಹೆಚ್ಚಿನ ಪಾತ್ರ ಇದೆ. ಹಾಗಾಗಿ ಈಗಾಗಲೇ ನಮ್ಮ ಸಿದ್ದರಾಮಯ್ಯ ಅವರು ಈಗಾಗಲೇ 2.5 ವರ್ಷ ಆಳ್ವಿಕೆ ಮಾಡಿದ್ದಾರೆ. ನಮ್ಮ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಅವಕಾಶ ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇದು ಕಾಂಗ್ರೆಸ್ ಪಕ್ಷದಲ್ಲಿ ಹೆಚ್ಚಿನ ಶ್ರಮವನ್ನು ವಹಿಸಿದ್ದಾರೆ ಸರ್ಕಾರ ಬರಲಿಕ್ಕೆ, ಹೆಚ್ಚಿನ ಸಂಘಟನೆಯನ್ನು ಮಾಡಿದ್ದಾರೆ ಪಕ್ಷದ ಪರವಾಗಿ. ಹಾಗಾಗಿ 2.5 ವರ್ಷ ಆದ ನಂತರ ನಮ್ಮ ಒಂದು ಅಭಿಪ್ರಾಯ ಏನು ಅಂತಂದ್ರೆ ಡಿ.ಕೆ. ಶಿವಕುಮಾರ್ ಅವರಿಗೂ ಕೂಡ 2.5 ವರ್ಷ ಅವಕಾಶ ಮಾಡಿಕೊಟ್ರೆ ತುಂಬಾ ಉತ್ತಮ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.